ಮೊದಲನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಗಳ ಸಂಬಳ ಎಷ್ಟು? ಎ ಐದು ಲಕ್ಷ, ಬಿ ನಾಲ್ಕು ಲಕ್ಷ, ಸಿ ಏಳು ಲಕ್ಷ, ಡಿ ಆರು ಲಕ್ಷ. ಉತ್ತರ ಎ ಐದು ಲಕ್ಷ. ಎರಡನೇ ಪ್ರಶ್ನೆ, ಕ್ಯಾನ್ಸರ್ ರೋಗಿಗಳು ಯಾವ ತರಕಾರಿಯನ್ನು ತಿನ್ನಬಾರದು? ಎ ಕ್ಯಾರೆಟ್, ಬಿ ಮುಲ್ಲಂಗಿ, ಸಿ ಬದನೆಕಾಯಿ, ಡಿ ಆಲೂಗಡ್ಡೆ. ಉತ್ತರ ಡಿ ಆಲೂಗಡ್ಡೆ. ಮೂರನೇ ಪ್ರಶ್ನೆ, ಯಾವುದನ್ನು ಹೆಚ್ಚಾಗಿ ಕುಡಿಯುವುದರಿಂದ ಕಿಡ್ನಿ ಸಮಸ್ಯೆಗಳು ಉಂಟಾಗುತ್ತವೆ? A coffee, B filter water, C ತಂಪು ಪಾನೀಯ, ಡಿ ಮದ್ಯ ಸೇವನೆ. ಉತ್ತರ ಡಿ ಮದ್ಯ ಸೇವನೆ. ನಾಲ್ಕನೇ ಪ್ರಶ್ನೆ, ಮಲಬದ್ಧತೆಯನ್ನು ಕಡಿಮೆ ಮಾಡಲು ಯಾವ ಹಣ್ಣು ಪ್ರಯೋಜನಕಾರಿ? ಎ ದಾಳಿಂಬೆ ಹಣ್ಣು, ಬಿ ನಿಂಬೆಹಣ್ಣು, ಸಿ ಬಾಳೆಹಣ್ಣು, ಡಿ ಒಣದ್ರಾಕ್ಷಿ. ಉತ್ತರ ಡಿ ಒಣದ್ರಾಕ್ಷಿ. ಐದನೇ ಪ್ರಶ್ನೆ, ಯಾವ ಹಣ್ಣುಗಳು ಜೀರ್ಣಕ್ರಿಯೆಯನ್ನು ಬಲಪಡಿಸುತ್ತವೆ? ಎ ದಾಳಿಂಬೆ ಹಣ್ಣು, ಬಿ ಕಿತ್ತಾಳೆ, ಸಿ ಬಾಳೆಹಣ್ಣು, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಬಿ ಕಿತ್ತಳೆ ಮತ್ತು ಡಿ ದ್ರಾಕ್ಷಿ ಹಣ್ಣು. ಆರನೇ ಪ್ರಶ್ನೆ, ಯಾವ ಭಾರತೀಯ ಚಲನಚಿತ್ರವು ಎಪ್ಪತ್ತೊಂದು ಹಾಡುಗಳನ್ನು ಹೊಂದಿದೆ? ಎ ಇಂದ್ರಸಭಾ, ಬಿ ಮೆಹಬೂಬಾ, ಸಿ ನಾವು ಭಾರತೀಯರು, ಡಿ ಅಂಚಲ. ಉತ್ತರ ಎ ಇಂದ್ರಸಭಾ. ಏಳನೇ ಪ್ರಶ್ನೆ, ರಾಮ ಸೇತುವೆಯನ್ನು ನಿರ್ಮಿಸಲು ಎಷ್ಟು ಸಮಯ ತೆಗೆದುಕೊಂಡಿತು? ಎ ಹತ್ತು ದಿನಗಳು, ಬಿ ಐದು ದಿನಗಳು, ಸಿ ಎಂಟು ದಿನಗಳು, ಡಿ ಹದಿನೈದು ದಿನಗಳು. ಉತ್ತರ ಡಿ ಹದಿನೈದು ದಿನಗಳು. ಎಂಟನೇ ಪ್ರಶ್ನೆ, ಯಾವ ಪಕ್ಷಿಯು ಅತ್ಯಂತ ಮಧುರವಾದ ಧ್ವನಿಯನ್ನು ಹೊಂದಿದೆ? ಎ ನೈಟಿಂಗೇಲ್, ಬಿ ಗಿಳಿ, ಸಿ ಕೋಗಿಲೆ, ಡಿ ಗುಬ್ಬಚ್ಚಿ. ಉತ್ತರ ಎ ನೈಟಿಂಗೇಲ್. ಒಂಬತ್ತನೇ ಪ್ರಶ್ನೆ, ಯಾವ ದೇಶದಲ್ಲಿ ಹಾವುಗಳನ್ನು ಹೆಚ್ಚಾಗಿ ತಿನ್ನುತ್ತಾರೆ? ಎ ಜಪಾನ್, ಬಿ ಉತ್ತರ ಕೊರಿಯಾ, ಸಿ ಫ್ರಾನ್ಸ್, ಡಿ ಚೀನಾ. ಉತ್ತರ ಡಿ ಚೀನಾ. ಹತ್ತನೇ ಪ್ರಶ್ನೆ, ಯಾವ ರೋಗವನ್ನು ಸೈಲೆಂಟ್ ಕಿಲ್ಲರ್ ಎಂದು ಕರೆಯುತ್ತಾರೆ? ಎ I B P, B ಮಧುಮೇಹ, ಸಿ ಹೃದಯಾಘಾತ, ಡಿ ಲೋ ಬಿಪಿ.
ಉತ್ತರ ಎ I B P. ಹನ್ನೊಂದನೇ ಪ್ರಶ್ನೆ, ನುಗ್ಗೆ ಸೊಪ್ಪು ತಿಂದರೆ ಏನಾಗುತ್ತದೆ? ಎ ಮಧುಮೇಹ, ಬಿ ದೃಷ್ಟಿದೋಷ, ಸಿ ಮೂಳೆಗಳಿಗೆ ಬಲ, ಡಿ ರಕ್ತಹೀನತೆ. ಉತ್ತರ ಮೇಲಿನ ಎಲ್ಲವೂ. ಮಧುಮೇಹಕ್ಕೆ ರಾಮಬಾಣ, ರಕ್ತಹೀನತೆಯನ್ನು ಸುಧಾರಿಸುತ್ತದೆ, ಮೂಳೆಗಳನ್ನು ಬಲಗೊಳಿಸುತ್ತದೆ, ದೃಷ್ಟಿದೋಷ ನಿವಾರಣೆ ಮಾಡುತ್ತದೆ. ಹನ್ನೆರಡನೇ ಪ್ರಶ್ನೆ, ಹೊಟ್ಟೆ ಹಸಿವು ಆಗಬೇಕಾದರೆ ಏನು ಕುಡಿಯಬೇಕು? ಎ ಹಾಲು, ಬಿ ನಿಂಬೆಹಣ್ಣಿನ ರಸ, ಸಿ ಜೇನು, ಡಿ ನೀರು. ಉತ್ತರ ಬಿ ನಿಂಬೆಹಣ್ಣಿನ ರಸ. ಹದಿಮೂರನೇ ಪ್ರಶ್ನೆ, ಯಾವುದನ್ನು ತಿನ್ನುವುದರಿಂದ ಹೃದಯಾಘಾತ ಮತ್ತು ಪಾರ್ಶ್ವವಾಯು ಬರುವುದಿಲ್ಲ? ಎ ವೀಳ್ಯದೆಲೆ, ಬಿ ಬೇವಿನ ಎಲೆ, ಸಿ ಅಲ್ಲ, ಡಿ ಕಪ್ಪು ಜೀರಿಗೆ. ಉತ್ತರ ಬಿ ಬೇವಿನ ಎಲೆ. ಹದಿನಾಲ್ಕನೇ ಪ್ರಶ್ನೆ, ಮಾನವನ ಶರೀರದಲ್ಲಿ ಯಾವ ಭಾಗವು ವಿದ್ಯುತ್ ಉತ್ಪಾದನೆ ಮಾಡುತ್ತದೆ? ಎ ಮೆದುಳು, ಬಿ ಹೃದಯ, ಸಿ ಶ್ವಾಸಕೋಶ, ಡಿ ಲಿವರ್. ಉತ್ತರ ಎ ಮೆದುಳು. ಹದಿನೈದನೇ ಪ್ರಶ್ನೆ, ಮನುಷ್ಯನಿಗೆ ದಿನಕ್ಕೆ ಎಷ್ಟು ಲೀಟರ್ ಲಾಲಾರಸ ಉತ್ಪತ್ತಿಯಾಗುತ್ತದೆ? ಎ ಒಂದು ಲೀಟರ್, ಬಿ ಮೂರು ಲೀಟರ್, ಸಿ ಐದು ಲೀಟರ್, ಡಿ ಎರಡು ಲೀಟರ್. ಉತ್ತರ ಎ ಒಂದು ಲೀಟರ್.
ಆಹಾರದಲ್ಲಿ ಅಧಿಕ ಎಣ್ಣೆಯನ್ನು ಸೇವಿಸುವುದರಿಂದ ಯಾವ ಕಾಯಿಲೆ ಬರುತ್ತದೆ? ಎ ಶುಗರ್ ಕಾಯಿಲೆ, ಬಿ ಕಾಮಾಲೆ, ಸಿ ಅಸ್ತಮಾ, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಯಾವ ದೇಶವನ್ನು ಕೇಕ್ ದೇಶ ಎಂದು ಕರೆಯಲಾಗುತ್ತದೆ? A Scotland, B Philippines, C Norway, D Cuba. ಉತ್ತರ ಎ ಸ್ಕಾಟ್ಲ್ಯಾಂಡ್. ಯಾವ ಪಕ್ಷಿಯು ನೀಲಿ ಬಣ್ಣವನ್ನು ಹೊರತುಪಡಿಸಿ ಬೇರೆ ಬಣ್ಣಗಳನ್ನು ನೋಡುವುದಿಲ್ಲ? ಎ ಕಾಗೆ, ಬಿ ಮೈನಾ, ಸಿ ಕೋಗಿಲೆ, ಡಿ ಗೂಬೆ. ಉತ್ತರ ಡಿ ಗೂಬೆ. ಯಾವ ಬಣ್ಣವನ್ನು ಪಕ್ಷಿಗಳು ನೋಡಲು ಸಾಧ್ಯವಾಗುವುದಿಲ್ಲ? ಎ ಹಸಿರು, ಬಿ ನೀಲಿ, ಸಿ ಕೆಂಪು, ಡಿ ಕಿತ್ತಳೆ.
ಉತ್ತರ ಬಿ ನೀಲಿ. ಚಂದ್ರನ ಮೇಲೆ ನೀರನ್ನು ಮೊದಲು ಕಂಡುಹಿಡಿದ ದೇಶ ಯಾವುದು? A China, B Bharat, C Japan, D England. ಉತ್ತರ ಬಿ ಭಾರತ. ನಮ್ಮ ದೇಹಕ್ಕೆ ಯಾವ ಹಣ್ಣು ಉತ್ತಮ? ಎ ಬಾಳೆಹಣ್ಣು, ಬಿ ಸೇಬು, ಸಿ ಅನಾನಸ್, ಡಿ ಕಿತ್ತಳೆ. ಉತ್ತರ ಬಿ ಸೇಬು. ಬೆಕ್ಕು ತನ್ನ ನಾಲಿಗೆಗೆ ಯಾವ ರುಚಿಯನ್ನು ಹೆಚ್ಚು ಹೊಂದಿರುತ್ತದೆ? ಎ ಹುಳಿ, ಬಿ ಬೆಸುಗೆ, ಸಿ ಉಪ್ಪು, ಡಿ ಸಿಹಿ. ಉತ್ತರ ಡಿ ಸಿಹಿ. ಯಾವ ಬಣ್ಣದ ಬಟ್ಟೆಗಳು ಬಿಸಿಲಿನಲ್ಲಿ ಬೇಗನೆ ಒಣಗುತ್ತವೆ? ಎ ಕಪ್ಪು, ಬಿ ಕೆಂಪು, ಸಿ ಹಸಿರು, ಡಿ ಹಳದಿ. ಉತ್ತರ ಎ ಕಪ್ಪು. ಬಿಸಿ ನೀರು ಕುಡಿಯುವುದರಿಂದ ಯಾವ ರೋಗವು ಕಡಿಮೆಯಾಗುತ್ತದೆ? ಎ ತಲೆನೋವು, ಬಿ ಮೊಡವೆ, ಸಿ ಮಧುಮೇಹ, ಡಿ ಹೊಟ್ಟೆನೋವು. ಉತ್ತರ ಡಿ ಹೊಟ್ಟೆನೋವು. ಯಾವ ಬಣ್ಣವು ಜನರನ್ನು ಶಾಂತವಾಗಿರಿಸುತ್ತದೆ? ಎ ನೀಲಿ, ಬಿ ಬಿಳಿ, ಸಿ ಕಪ್ಪು, ಡಿ ಕೆಂಪು. ಉತ್ತರ ಎ ನೀಲಿ. ಬಾಳೆಹಣ್ಣಿನ ಹೂವು ಯಾವ ಕಾಯಿಲೆಗೆ ಔಷಧಿಯಾಗಿ ಕೆಲಸ ಮಾಡುತ್ತದೆ? ಎ ಮಧುಮೇಹ, ಬಿ ಹೃದಯ ರೋಗ, ಸಿ ಕ್ಯಾನ್ಸರ್, ಡಿ ಕಿಡ್ನಿ ಕಲ್ಲು. ಉತ್ತರ ಎ ಮಧುಮೇಹ. ರಕ್ತವನ್ನು ಎಷ್ಟು ಸಮಯದವರೆಗೆ ಸಂಗ್ರಹಿಸಬಹುದು? ಎ ಇಪ್ಪತ್ತೈದು ದಿನಗಳು, ಬಿ ಹದಿನೈದು ದಿನಗಳು, ಸಿ ಮೂವತ್ತು ದಿನಗಳು, ಡಿ ನಲವತ್ತೈದು ದಿನಗಳು. ಉತ್ತರ ಡಿ ನಲವತ್ತೈದು ದಿನಗಳು. ಚ್ಯೂಯಿಂಗಮ್ ತಯಾರಿಸಲು ಯಾವ ವಸ್ತುವನ್ನು ಬಳಸಲಾಗುತ್ತದೆ? ಎ ಗ್ಲೂಕೋಸ್, ಬಿ ಹಿಟ್ಟು, ಸಿ ಜೋಳ, ಡಿ ಸಕ್ಕರೆ. ಉತ್ತರ ಎ ಗ್ಲೂಕೋಸ್. ಬುಲ್ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? A Japan, B China, C Canada, D Spain. ಉತ್ತರ ಡಿ ಸ್ಪೇನ್.